ಡಿಸ್ಕೋ ಆಡ್ಲಾಕ ಘಲ್ಲು ಘಲ್ಲು ಗೆಜ್ಜಿ ಕಟ್ಟೀನಿ. ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಇವನು ಯಾವೂರ ಚೆಲುವ ಶಿವ.
ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ.
ಈಗ್ಲೂನು LKGದು ಫ್ರಾಕು ಫ್ರಾಕು ಹಾಕೊಂಡು ಕೊಡ್ತೀಯಲ್ಲೇ ಶಾಕು ಶಾಕು. ಬಾಯೊಳಗೆ ಬೆರಳಿಟ್ರೆ ಕಚ್ಚೋಕೆ ಬರದ ಹುಡುಗಿ ಪಾಪ.
ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರು ಆ ಬೇಟೆ ನಂದು.
ಓ ಭ್ರಮೆ.
ಅಣ್ಣ, ನೀನ್ ಆ ಲಾಯರ್ ಕೈ ತಗೊಂಬ ಅಂದೆ.
ನೀನೇನ್ ತಂದೆ?
ಅದು ಮಿಸ್ ಆಗಿ ಅವನ್ ತಲೆನೇ ತಗೊಂಬಂದ್ಬಿಟ್ಟೆ.
ಗುಡ್ ಗುಡ್, ಕೈ ತಗೊಂಬ ಅಂದ್ರೆ ತಲೆನೇ ತಂದ್ಬಿಟ್ಯಾ? Very good. ನೀನ್
ಗೆಲ್ಬೇಕು, ಸೋಲ್ಬೇಕು, ಇಲ್ಲ ಸಾಯ್ಬೇಕು ಥಾಮಸ್. ರಾಜಿ ಆಗ್ಬಾರ್ದು ಥಾಮಸ್.
ಫೈಟ್ ಮಾಡಕ್ ಬೇಕಾಗಿರೋದು ಗ್ರೌಂಡು, ಬ್ಯಾಕ್ ಗ್ರೌಂಡ್ ಅಲ್ಲ. ಇನ್ನೊಂದ್ಸಲಿ ಏನಾದ್ರೂ ಹಾರಾಡೋದು ಎಗ್ರಾಡೋದು ಮಾಡಿದ್ರೆ ಮಕ್ಕಳ ಕತ್ತರ್ಸಾಕ್ಬಿಡ್ತೀನಿ.
ಯಾಕಿಲ್ಲ ನಂಬಿಕೆ ನಿಂಗೆ,
ಅನುಮಾನ ನಿಂಗಿಂತ ನನ್ಮೇಲ್ ನಂಗೆ.
ಹಸಿದಾಗ ಸಿಕ್ಕರೆ ಬೆಲೆ ಊಟಕ್ಕೆ,
ಸದ್ಯಕ್ಕೆ ಸಕ್ಕರೆ ಮುತ್ತಿಡು.
ಭಯ ಇರೋದು ಬದುಕಕ್ಕೆ ಆಸೆ ಇರೋರ್ಗೆ, ಸಾವನ್ ಜೊತೆ ಆಟ ಆಡೋ ನನಗಲ್ಲ. ನಿನ್ನ ನನ್ನ ಗೇಮಲ್ಲಿ ನಿನಗೆ ಅಂತ ಏಮಿಟ್ಟಿರೋ ನಾನು. ಫೀಲ್ಡ್ ನಿಂದು, ಗೇಮ್ ನಂದು.
ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.